ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿ ಸಮಾಜಕ್ಕೆ ಮೌಲ್ಯ ಆಧಾರಿತ ಸಾಹಿತ್ಯ ನೀಡಿದು ಶ್ರೀ ಭಕ್ತ ಕನಕದಾಸರು ಶ್ರೀ ಎಂ ಅಲಗುರ ವಕೀಲರು. ದಿನಾಂಕ 8-11-2025ರಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಭಕ್ತ ಕನಕದಾಸರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಇವರು, ಸಮಾಜಕ್ಕೆ ಶರಣರ, ದಾಸರ, ಸೂಫಿ ಸಂತರು ಸೇವೆ ಅಮೋಘವಾದದ್ದು. ತಮ್ಮ ಶ್ರೇಷ್ಠ ಸಂದೇಶಗಳ ಮೂಲಕ ಸಮಾಜ ಸುಧಾರಣೆ, ಜಾತಿ ವ್ಯವಸ್ಥೆ, ಸಮಾಜದ ಅನೇಕ ಮೂಢನಂಬಿಕೆಗಳನ್ನು ಹೋಗಲಾಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಶ್ರೀ ಎನ್ಎಸ್ ತೆಗ್ಗಿಹಳ್ಳಿ ಪ್ರಾಚಾರ್ಯರು ಅಧ್ಯಕ್ಷೀಯ ಭಾಷಣದಲ್ಲಿ ಶರಣರ ದಾಸ ಶ್ರೇಷ್ಠ ಜಯಂತಿಗಳನ್ನು ಆಚರಣೆ ಮಾಡುವುದು ಅವರ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸನ್ಮಾರ್ಗದಲ್ಲಿ ನಡೆಯುತ್ತಾ ಸಮಾಜದ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಿಕೊಂಡು ಆದರ್ಶ ಬದುಕನ್ನು ಕಟ್ಟಿಕೊಳ್ಳಲು ಮಾದರಿಯಾಗಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಸಕೀನಾ ಪಾಟೀಲ್, ಶ್ರೀ ಬಿಡಿ ಬೋಸನೂರ ಹಾಗೂ ಆದರ್ಶ ವಿದ್ಯಾಲಯ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎಲ್ಲ ಉಪನ್ಯಾಸಕರು, ಉಪನ್ಯಾಸಕಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ರು.
ಮತ್ತು ಸಮಾಜದಲ್ಲಿ ಸಮಾನತೆ ಬಗ್ಗೆ ಹೇಳೋದಂದ್ರೆ ಕನಕದಾಸರ ಅಂತ ಹೇಳ್ಬೋದು ರೀ. ಕುಲಕ್ಕರು ಒಂದು ಬಡದಾಡದ್ರಿ, ನಿಮ್ಮ ಕುಲದ ನೆಲೆಗೆ ನಾವು ಬಲಿರ ಅಂತ ಹೇಳ್ತಾರೆ ಅವರು. ಅಂದ್ರೆ ಸಮಾಜದಲ್ಲಿ ಏಕತೆ ಮತ್ತು ದಾಸ ಸಾಹಿತ್ಯದಲ್ಲಿ ಶ್ರೇಷ್ಠ ಅಂದ್ರೆ ಶ್ರೀ ಭಕ್ತ ಕನಕದಾಸರು. ಅವರನ್ರಿ ತಿಮ್ಮಪ್ಪ ಅಂತೇಳಿ ಒಬ್ಬ ರಾಜರಲ್ಲಿ ಅವರು ದಂಡನಾಯಕ ಕೆಲಸ ಮಾಡ್ತಾ ಇದ್ರಿ. ಅವರು ಖಡ್ಗವನ್ನು ಬಿಟ್ಟು ತಂಬೂರಿಯನ್ನು ಹಿಡಿದು ಸಮಾಜದಲ್ಲಿ ಒಂದು ಧಾರ್ಮಿಕ ಐಕ್ಯತೆಯನ್ನು ಬೆಳಗಿದ್ರು ಅಂದ್ರೆ ಶ್ರೀ ಭಕ್ತ ಕನಕದಾಸರು. ಈ ಥರ ಅಂದ್ರೆ ಭಕ್ತ ಕನಕದಾಸರಂದ್ರೆ ಸಮಾಜದಲ್ಲಿ ಸಮಾನತೆ ಐಕ್ಯತೆಯನ್ನು ತಂದು ಕೊಟ್ಟವರು. ಇವರನ್ನು ಮಹಾನ್ ಶರಣರು. ಅವರ ಜನ್ಮದೊಂದಿಗೆ ಅಂದ್ರೆ ನಾನು ಎಲ್ಲರಿಗೂ ಶುಭ ಕೋರ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.